ಪಾರ್ಟಿ ಗೀರ್ಟಿ ಮಾಡಿದಾಗ ಯಾರು ಜಾಸ್ತಿ ಟೈಟ್ ಆಗ್ತಾರೆ, ಯಾರು ನಾರ್ಮಲ್ ಆಗಿರ್ತಾರೆ, ಯಾರು ಬ್ಯಾಲೆನ್ಸ್ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಯಾರು?
ಅದೇನಿಲ್ಲ, ಅದು ಡಿಪ್ ಅದು ಈ ಇಲ್ಲ, ಇವತ್ತು ಇಲ್ಲ ಇಲ್ಲ ಇವತ್ತವರೆಗೂ may be around twenty years ಆಯಿತು, ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು ನಮ್ಮಿಬ್ಬರ ಗೆಳೆತನ.
ಅದೇನಾದ್ರು ಇದೆಯಾ? ಅದೇನಾದ್ರು ಒಳ್ಳೆ ವಿಚಾರ ಇದ್ರೆ ಹೇಳ್ಬೋದಾ ಅಂತ ಹೇಳಿ.
ಸೊ ಆ ಇಪ್ಪತ್ತೈದು ವರ್ಷದಲ್ಲಿ ಒಬ್ರನ್ನೊಬ್ರು ಎಳ್ಕೊಂಡು ಹೋಗುವಂಥ ಪರಿಸ್ಥಿತಿ ಯಾರಿಗೂ ಬಂದಿಲ್ಲ. ಯಾಕಂದರೆ ನಮ್ಮ ಪಾರ್ಟಿನೂ ಸೋಬರಾಗೇ ಇರುತ್ತೆ. ಬಟ್ ತೀರಾ ಅಂತ ಏನು ಮಜ್ಜಾ ಮಾಡಿಕೊಂಡು ನಾವೇನೋ ಸೆಲೆಬ್ರೇಟ್ ಮಾಡ್ತೀವಿ, ಸೇಮ್ ಮೇ ಬಿ ಬರ್ಡೇ ಗಿಡ್ಡೆ ಆ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ ಅದು ನಮ್ಮ ಮನೆಗಳಲ್ಲೇ ಇರುತ್ತೆ. ಸೊ ಅಲ್ಲಲ್ಲೇ ಮಲ್ಕೊಂಡ್ಬಿಡ್ತೀವಿ, ಏನೂ ತಲೆ ಕೆಡಿಸ್ಕೊಳ್ಳಲ್ಲ.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.